ುಜಾ ದರಬಾರಂಗಾರು ಮಧಾ ದರಬಾರ

ಸೋಹ ನಾ ಬರ ಪಾಡುರಂಗಾ ದೇವ ನಾಯಿ ಸಾರು ರಂಗಾರಕ ಕಸಿ ಕಲಿಾರಕಾಡರಂಗಾರಂಗೇ પાડુરંગ દેવ નાઈ તુજા સારકા પાડુરંગ દેવ નાઈ તુજા સારકાલી કેલી કે ಕಸಿ ಕೇ ಮತು ದ್ವಾರ ಪಾಂಡು ಸಾರಕ ಪಾಂಡ ಸಾರಕಾ ಪಂಥಾಲ ಮತ್ತ ಪಂಚಾಲ ಮತ್ತ ಕಾನೋ ಪತ್ರ ದೇವ ಆಯ ದಾರ ಕಾಣೋ ಪತ್ರ ದೇವ ಆಯ ದರ ೇ ನಾಯಿ ಸಾರಕುರಂಗೇ ನಾ ಸಾರತೀಾರಕ ಕಸಿ ಮತಾ ದ್ವಾರಕುರಂಗೇ ನಾಯಿ ತು ಸ ಸಾರಕುರಂಗಾ ದೇವ